ಸಮಗ್ರ ಕರ್ನಾಟಕ ಕಾರ್ಮಿಕ ಸಂಘ ಎನ್ ಜಿ ಒ ಅದರ ಅಧ್ಯಕ್ಷರು ಆಗಿರ್ತಕ್ಕಂಥ ಯತೀಶ್ ಅವರು ಮತ್ತು ಅವರ ಎಲ್ಲ ಸದಸ್ಯರುಗಳು, ಆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಕಾರ್ಮಿಕರಿಗೆ ಮತ್ತು ಸಂಘಟಿತ ಮತ್ತು ಅಸಂಘಟಿತ ಎಲ್ಲ ಕಾರ್ಮಿಕರಿಗೆ ಆರೋಗ್ಯವನ್ನು ತಪಾಸಣೆ ಮಾಡ್ತಕ್ಕಂಥ ಶಿಬಿರ, ಜೊತೆಗೆ ರಕ್ತದಾನ ಮಹಾದಾನ ಅನ್ನೋ ರೀತಿಯಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು. ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಉತ್ತಮವಾದಂಥ ಕಾರ್ಯಗಳನ್ನ ಈ ಸಂಘಟನೆ ವತಿಯಿಂದ ಮಾಡ್ತಿದ್ದಾರೆ, ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ಮತ್ತು ನಮ್ಮ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಒಂದು ಮಂಡಳಿ ಆಗ್ಬೋದು ಅಥವಾ ಸಂಘಟಿತ ಕಾರ್ಮಿಕರ ಮಂಡಳಿ ಆಗ್ಬೋದು, ಈ ಎಲ್ಲ ಮತ್ತು ಈ ನಮ್ಮ ಇಲಾಖೆಯಿಂದ ಏನೆಲ್ಲ ಸೌಲಭ್ಯಗಳನ್ನ ಸಲ್ಲಿಸಬೇಕು ಅದನ್ನ ಕೊಡುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಈ ಕಾರ್ಮಿಕ ಸಂಘಟನೆಯಿಂದ ಏನೆಲ್ಲ ನೋಂದಣಿಯಾಗಿದ್ದಾರೆ, ಯಾರು ನೈಜ ಕಾರ್ಮಿಕರಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ನಮ್ಮಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು, ಅದು ಹೆರಿಗೆ ಭತ್ಯೆ ಆಗ್ಬೋದು, ಮದುವೆ ಧನ ಸಹಾಯ ಆಗ್ಬೋದು, ಅಥವಾ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಆಗ್ಬೋದು. ಈ ರೀತಿಯಾದಂಥ ಅನೇಕ ಕಾರ್ಯಕ್ರಮಗಳು, ಹದಿನೇಳು ಅಂಶದ ಕಾರ್ಯಕ್ರಮಗಳು ನಮ್ಮ ಮಂಡಳಿಯಲ್ಲಿ ನೀಡ್ತಾ ಬಂದಿದ್ದಾರೆ. ಅದನ್ನು ಈ ಈ ಒಂದು ಸಂಘಟನೆಯಲ್ಲಿ ಏನೆಲ್ಲ ನೋಂದಣಿಯಾಗಿದ್ದಾರೆ ಅಂತಹ ನೈಜ ಕಾರ್ಮಿಕರಿಗೆ ನಾವು ಸೌಲಭ್ಯಗಳನ್ನು ದೊರಕಿಸಿಕೊಡುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಮತ್ತು ಏನು ಯಾವುದೇ ಒಂದು ಸಂಘಟನೆ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತವಾಗಿದ್ದರೆ ಈ ರೀತಿಯಾದಂಥ ಏನು ಈ ಕಾ ಈ ಶಿಬಿರಗಳೇನಿದ್ದಾವೆ, ಆರೋಗ್ಯ ಶಿಬಿರಗಳು, ಆರೋಗ್ಯ ಶಿಬಿರಗಳಿಗೆ ಮೂವತ್ತು ಸಾವಿರ ರೂಪಾಯಿ ಧನ ಸಹಾಯ ಕೊಡುವಂಥದ್ದಾಗ್ಬೋದು, ಅಥವಾ ಈ ಕ್ರೀಡೆ ಏನು ಕಾರ್ ಕಾರ್ಮಿಕರುಗಳಿದ್ದಾರೆ ಆ ಕಾರ್ಮಿಕರ ಕ್ರೀಡಾ ಕೂಟವನ್ನು ಆಯೋಜನೆ ಮಾಡಿದ್ರೆ ಅದಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂಥ ಕೆಲಸಗಳು ಇವತ್ತು ನಮ್ಮ ಮಂಡಳಿಯಿಂದ ನಡೀತಾ ಇದೆ. ಏನು ಕಾರ್ಮಿಕರ ಸೆಸ್ಸಿಂದ ನಡೀತಿ ನಡೆಯುತ್ತಿರ್ತಕ್ಕಂಥ ಬಿಲ್ಡಿಂಗು, ಅದರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಏನು ಆ ಕೆಲಸಗಳು ಮಾಡ್ತಿದ್ದಾರೆ, ಅದರಿಂದ ಸೆಸ್ಸಿಂದ ಒಂದು ಪರ್ಸೆಂಟು ಸೆಸ್ಸಿಂದ ಏನು ಇವತ್ತು ಮಂಡಳಿಗೆ ಆದಾಯ ಬರ್ತಿದೆ, ಆ ಆದಾಯವನ್ನು ಮತ್ತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವ ರೀತಿಯಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಅಥವಾ ಇನ್ನಿತರ ಅಸಂಘಟಿತ ಕಾರ್ಮಿಕರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಮತ್ತು ಅವರ ಮಕ್ಕಳುಗಳಿಗೆ ಸಹಾಯವನ್ನು ಮಾಡುವಂಥ ನಿಟ್ಟಿನಲ್ಲಿ ಒಂದು ಯೋಜನೆಗಳನ್ನ ನಾವು ರೂಪಿಸ್ಕೊಂಡಿದ್ದೀವಿ.
ಸುರೇಶ್ ಕುಮಾರ್ ಅಂತ ಸಮಗ್ರ ಕರ್ನಾಟಕ ಕಾರ್ಮಿಕರ ಸಂಘದ ಸಂಸ್ಥಾಪಕರಾಗಿದ್ದೀನಿ. ಈ ಒಂದು ಸಂಘಟನೆ ಮಾಡಬೇಕಾದ್ರೆ ನಾನು ಕೆಲವೊಂದು ಕಾರ್ಮಿಕರ ಒಂದು ನೋವುಗಳನ್ನ ನೋಡ್ತಾ ಈ ಸಂಘಟನೆ ಮಾಡ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಕೆಲವೊಂದು ಮಾಹಿತಿಗಳು ಎಲ್ಲ ಕಾರ್ಮಿಕರಿಗೂ ತಿಳಿದಿರಲ್ಲ. ಇಲ್ಲಿ ಇಲ್ಲಿ ಏನು ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಏನನ್ನು ಅವ್ರಿಗೆ ಸೌಲಭ್ಯಗಳಿದೆ, ಮತ್ತು ಈ ಥರ ಈ ಆಯೋಜನೆ ಮಾಡೋದ್ರಿಂದ ಅವ್ರಿಗೆ ಏನು ವರ್ತು, ಮತ್ತು ಅವರ ಮಕ್ಕಳಿಗೆ ಸಹಾಯಧನ, ಕೆಲವರು ಏನು ಆ ಸಹಾಯಧನ ಏನು ಶೈಕ್ಷಣಿಕ ಸಹಾಯಧನನ ಪಡ್ಕೊಳ್ಳೋಕ್ಕೆ ತುಂಬ ಒದ್ದಾಡ್ತಾ ಇರ್ತಾರೆ. ಹೇಗೆ ಪಡ್ಕೊಳ್ಳೋದು ಏನು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಆ ರೀತಿ ಒಂದು ನಾನಾ ರೀತಿ ಕಾರ್ಯಕ್ರಮಗಳು ಕರ್ನಾಟಕ ಕಾರ್ಮಿಕ ಮಂಡಳಿಯಲ್ಲಿ ಇರೋದ್ರಿಂದ ಆ ಯೋಜನೆಗಳನ್ನ ಹೀಗೆ ಒಂದೊಂದಾಗಿ ನಾವು ಸಾರ್ವಜನಿಕರಿಗೆ ತಲುಪ್ ತಲುಪಿಸೋ ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಸದಸ್ಯರಾದ ಕರ್ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಮಂಡಳಿ, ಕಾರ್ಮಿಕರ ಕಲ್ಯಾಣ ಮಂಡಳಿ ಸದಸ್ಯರಾದ ರಮೇಶಣ್ಣನವರು ಸಹಕರಿಸಿದ್ದಾರೆ.
ಕಟ್ಟಡ ಮತ್ತು ಕಾರ್ಮಿಕರ ಕಲ್ಯಾಣ ಮಂಡಳಿ.
ಹಾಗಾಗಿ ಇದನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಕ್ರಮದಲ್ಲಿ ಮೊದಲನೆಗೆ ಬೃಹತ್ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ. ಆ ಶಿಬಿರದಲ್ಲಿ ದಂತ ಚಿಕಿತ್ಸೆ ಮತ್ತು ಕಣ್ಣಿನ ತಪಾಸಣೆ ಮತ್ತು ಕೀಲು ಮತ್ತು ಮೂಳೆ ತಪಾಸಣೆ, ಮುಖ್ಯವಾಗಿ ಸ್ತ್ರೀ ಮತ್ತು ಪ್ರಸೂತಿ ತಜ್ಞರು. ಯಾಕೆಂದರೆ ಈಗಿನ ಕಾಲದಲ್ಲಿ ಫುಡ್ಡು, ಈ ಫುಡ್ಡು ಇದರಿಂದ ಈ ಪಿ ಸಿ ಓ ಡಿ ಪ್ರಾಬ್ಲಮ್ಗಳು ಹೆಣ್ಮಕ್ಳು ತುಂಬ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದು ಅದೊಂದು ಸ್ಪೆಷಲಾಗಿ ಅದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜೊತೆಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಆನ್ಲೈನ್ ಅರ್ಜಿ ಹಾಕ ಕಟ್ಟಡ ಕಾರ್ಮಿಕರ ಕಾರ್ಡ್ಗೆ ಆನ್ಲೈನ್ ಅರ್ಜಿ ಹಾಕೋ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಗಿಗ್ ಕಾರ್ಮಿಕರು, ಡೆಲಿವರಿ ಬಾಯ್ಸ್ಗೆ ಇನ್ಶೂರೆನ್ಸ್, ಸರ್ಕಾರ ಏನು ಘೋಷಣೆ ಮಾಡಿದೆ ಎರಡು ಲಕ್ಷ ಇನ್ಶೂರೆನ್ಸು, ಆ ಒಂದು ಆನ್ಲೈನ್ ಅರ್ಜಿ ಮಾ ಹಾಕೋ ವ್ಯವಸ್ಥೆ ಮಾಡಿದ್ದೀವಿ ಸರ್. ಮತ್ತು ಅಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರ ವಲಯ ಅಂದರೆ ಒಂದು ನೂರಿಪ್ಪತ್ತೈದು ಅಸಂಘಟಿತ ಕಾರ್ಮಿಕರ ವಲಯ ಬರ್ತಾರೆ. ಮುಖ್ಯವಾಗಿ ಚಾಲಕರು ಮತ್ತು ಬೀದಿ ಬದಿ ವ್ಯಾಪಾರಿಗಳು, ಅಂದರೆ ಕಟ್ಟಡ ನಿರ್ಮಾಣ ಬಿಟ್ಟು ದಿನ ಒಂದು ಒಂದು ದಿನಗೂಲಿಯಾಗಿ ದುಡಿಯುವಂಥ ಎಲ್ಲ ಕಾರ್ಮಿಕರಿಗೂ, ಅದು ಅಸಂಘಟಿತ ಕಾರ್ಮಿಕರು ಕಾರ್ಮಿಕರು ಅಂತ ಹೇಳ್ತೀರಿ ಅವ್ರನ್ನ, ಅವ್ರಿಗೆ ಈ ಶ್ರಮ್ ಕಾರ್ಡ್ಗೆ ಆನ್ಲೈನ್ ಅರ್ಜಿ ಮಾಡೋ ವ್ಯವಸ್ಥೆ ಮಾಡಿದ್ದೀವಿ ಸರ್.